Hi, hello, ನಮಸ್ತೆ, welcome back our Belagavi couples YouTube channel.
Hi, hello, ನಮಸ್ತೆ, welcome back to our Belagavi couples YouTube channel.
ಭಾಳ ದಿನ ಆದಮೇಲೆ ವಿಡಿಯೋ ಮಾಡತ್ತೀವಿ, ಆಫ್ಟರ್ ಲಾಂಗ್ ಟೈಮ್. ಇವತ್ತು ಹೊರಗೆ ಹೊಂಟೀವಿ. ಯಪ್ಪ, ಮಳೆ ಅಂತೂ ಸಿಕ್ಕಾಪಟ್ಟೆ ಐತಿ. ನೋಡೋಣ ಏನೇನು ಆಕೈತಿ, ಏನೇನಿಲ್ಲ, ಎಲ್ಲೆಲ್ಲಿ ಹೊಂಟೀವಿ, ಏನೇನು ಮಾಡ್ತೀವಿ ಅಂತ ನಿಮಗೂ ತೋರಿಸ್ತೀವಿ. ಬರ್ರಿ ಹೋಗೋಣ. ಬರುವತ್ತ ಬರ್ರಿ ಹೋಗೋಣ.
Helmet ಸರಿ, ಹೆಲ್ಮೆಟ್.
full surprise. ಹೆಲ್ಮೆಟ್ ಬೇಡವಾ? ಹೆಲ್ಮೆಟ್ ಇಲ್ಲ, ಜಾಕೆಟ್ ಇಲ್ಲ. ಮಳೆ ಒಳಗೆ ಇವತ್ತು ಫುಲ್ ಮಸ್ತಿ.
ನನ್ನ ಮೊಬೈಲ್ ನಂದಲ್ಲ, ಮೊಬೈಲ್ ನಂದ.
ನೋಡ್ರಿ, ನಮ್ಮ ಅಂಬಾರಿ ನಿಂತೈತಿ. ಇವತ್ತು ಫುಲ್ ರೆಸ್ಟ್ ಅದಕ್ಕೆ. ಇವತ್ತು ಒಂದು ಸ್ಪೆಷಲ್ ಗಾಡಿ ಒಳಗೆ ಹೊಂಟೀವಿ. ಫುಲ್ ಮಸ್ತಿ ಐತಿ ಇವತ್ತು ಮಳೆ ಒಳಗೆ. ಎಲ್ಲಿ ನಿಂತೈತಿ ನೋಡ್ರಿ ನಮ್ಮ ಅಂಬಾರಿ. ಇವತ್ತು ಇದ್ರೊಳಗೆ ಸವಾರಿ ಹತ್ತ. ಇವತ್ತಿನ ಜರ್ನಿ ಕಾರ್ ಒಳಗೆ ಫಸ್ಟ್ ಟೈಮ್,
ಫಸ್ಟ್ ಟೈಮ್ ಅಲ್ಲ, ಏನ್ ಎರಡ್ ಸಲ ಹೋಗ್ತೀವಿ.
long drive first time ಅಲ್ಲ,
ಈ ಲಾಂಗ್ ಡ್ರೈವರ್ ಎಲ್ಲಿ ಹೋಗತ್ತೀವಿ ನಾವು? ಬರೀ ಇಲ್ಲಿಂದ 20 ಕಿಲೋಮೀಟರ್ ಐತಿ.
ಆದರೂ ಮಜಾ ಇರ್ತೈತಿ ಇವತ್ತು. ಬರ್ರಿ ಹೋಗೋಣ. ಹೆಂಗೈತಿ ಕ್ಲೈಮೇಟ್ ಅಂತೂ ಮಸ್ತ್ ಐತಿ.
ಫುಲ್ ಮಳೆ.
ಹೆಂಗೈತಿ ಕಾರ್ ಜರ್ನಿ ಹೆಂಗೈತಿ?
ಕಾರ್ ಜರ್ನಿ ಫಸ್ಟ್ ಟೈಮ್ ಮಾಡತ್ತೀವಿ, ಏನ್ ಎರಡ್ ಸಲ ಹೋಗಿ. ಹಾ,
ಆದರೂ ಈ ಕ್ಲೈಮೇಟಾಗ ಹೋಗಿಲ್ಲ
ಓ ಹಿಂಗ ಎಲ್ಲಾರು ದೂರ ಕರ್ಕೊಂಡ್ ಹೋಗ್ಬೇಕಪ್ಪ.
ಅಲ್ಲ. ಎಲ್ಲಿ ಹೊಂಟೀವಿ?
ಇಲ್ಲೇ ಇಲ್ಲೇ ನಮ್ಮ ಊರಿಗೆ ಕರ್ಕೊಂಡ್.
ನಿಮ್ಮೂರ ಅಂದ್ರೆ
ಹಾ, ಬಾಗೇವಾಡಿ,
ಅದಕ್ಕೆ ಹೆಸರು ಏನು ಇಡ್ಬೇಕ?
ಬಾಗೇವಾಡಿ
ಬೆಳಗಾವಿ ಟ್ರಾಫಿಕ್ನ್ಯಾಗ ಗಾಡಿ ಹೊಡಿಯೋದು ಭಾಳ ಕಷ್ಟ.
ಯೂನಿಕ್ ಶಾಪ್ ಅಂತೆ ಮೊನ್ನೆ ಒಂದು ಲಾಗ್ ಮಾಡಿದ್ಲಲ್ಲ ಒಬ್ಬಾಕಿ ಬೆಳಗಾವ್ದಾಗ, ಇಲ್ಲೇ ಇದೆ, ಇಲ್ಲೇ ಐತಿ ನೋಡು,
ಎಲ್ಲ ಕಡೆ ಮಾಡಿದಾರ ಬಿಡ. ನಮ್ಗೆ
ದೊನ್ನೆ ಬಿರಿಯಾನಿ ಹೌಸ್.
ತೋರ್ಸಲ್ಲ, ಅವೆಲ್ಲ ನೋಡ್ತಾರ. ಹೋಗಿ ತೋರ್ಸ.
ವಿಡಿಯೋ ಮಾಡಕ್ಕ ಬರಂಗಿಲ್ಲ ಈಕಿ. ಸುಮ್ಮನೆ ನಿನ್ನ ಗಾಡಿ ಹೊಡಿಬ, ನಾನು ಮಾಡ್ತೀನಿ ವಿಡಿಯೋ.
ನಂಗೆ ಹೊಡ್ಯಾಕ್ ಬಂದ್ರೆ ನಾ ಯಾಕೆ ಇಲ್ಲಿ ಇರ್ತಿದ್ದೆ ನಿನಕಿಂತ ಮೊದಲು?
ಎಲ್ಲಿರ್ತೈತಿ?
ಬಹು ಅಂತ ನೀನು ಒಬ್ಬಾಕಿನ ಬಿಟ್ಟು ತೊಗೊಂಡ್ ಹೋಗ್ಬಿಡ್ತಿದ್ದೆ.
ಆದರೂ ಟ್ರಾಫಿಕ್ ಭಾಳ. ಯಾವ್ರಿಗೆ ಹೊಂಟಿ ನಾವು?
ನಮ್ಮೂರಿಗೆ.
ನಿಮ್ಮೂರು ಯಾವುದು?
ನಮ್ಮೂರು ಬಾಗೇವಾಡಿ,
ಯಾವ ಬಾಗೇವಾಡಿ?
ಹಿರೇಬಾಗೇವಾಡಿ.
ಹಿರೇ ಬಾಗೇವಾಡಿ.
ಹ್ಮ್.
ಅಂದ್ರ ಇದಕ್ಕೆ ಟೈಟಲ್ ಏನು ಕೊಡೋದೇನು ಗೊತ್ತೇನ?
ಹಾ.
ಶ್ರೀದೇವಿ, ಶ್ರೀದೇವಿ ತವರ ಮನೆಗೆ.
ಏ, ನನ್ನ ಹೆಸರನ್ನು ಏನು?
ಶ್ರೀದೇವಿ ದೇವಿ.
ಎಲ್ಲಾರು ಎಷ್ಟು ಚಂದ ಕರೀತಾರ ನನ್ನ ಹೆಸ್ರ, ಇಟ್ಟು ಖರಾಬ್ ಕರಿತಾನೋ ಶರದೇವಿ.
ಮತ್ತೇನು ಕರಿಬೇಕ?
ಚಂದ ಕರಿಬೇಕು,
ಶ್ರೀ ಅಂತ ಕರಿಬೇಕು.
ಶ್ರೀ ಅಂತ ಕರಿಬೇಕು, ಶಿರು ಅಂತ ಕರಿಬೇಕು, ಆಮೇಲೆ ಇಲ್ಲಂದ್ರ ಶ್ರೀ ಅನ್ಬೇಕು.
ಓಹೋ,
ನಾನು ನನ್ನ ಹೆಸರೇನ?
ಶ್ರೀದೇವಿ ಹೌದಿಲ್ಲ?
ಅಲ್ಲ. ಹ್ಮ್.
ಶ್ರೀದೇವಿ. ಬೆಳಗಾವ್ ಟ್ರಾಫಿಕ್ ಅಲ್ಲಿಂದ ಹೊರಗೆ ಬರ್ಬೇಕಾದ್ರೆ ಕೆಟ್ಟ ಬೇಸರ ಆಗಿ ಹೋತ.
ಸಾಂಗ್ ಬಂದ್ ಮಾಡ್ರಲ್ಲ, ಅದು ಏನು ಕೇಳಿಸೋದಿಲ್ಲ ಇಲ್ಲ, ಆಫ್ ಮಾಡಿಬಿಡೋದು.
ಸಾಂಗ್ ಏನ್ ಮಾಡ್ತೈತಿ?
ಏನ್ ನೀವು ಮಾತಾಡೋದು ಕೇಳ್ಸಂಗಿಲ್ರಿ.
ಅಲ್ಲ, ಬೆಳಗಾವ್ ಟ್ರಾಫಿಕ್ ದಾಟಿ ಬರ್ಬೇಕಾದ್ರ ಹಣ ಬಿದ್ದು ಹೋಗ್ತೈತಿ ನೋಡು. ಈಗ ಹೈವೇದಾಗ ಬಂದಿವಿ, ಸ್ವಲ್ಪ ಉಸಿರಾಡಂಗ ಆತ. ವಿಡಿಯೋ ಮಾಡಕ್ ಸಹಿತ ಆಗಂಗಿಲ್ಲ ಅಷ್ಟು ಟ್ರಾಫಿಕ್. ಇನ್ನು ಇಲ್ಲೇ ಹಿಂಗ ಬೆಂಗಳೂರದಾಗ ಹೆಂಗ ಅಂತೀನ.
ಬೆಂಗಳೂರಾಗ ಭಾಳ ಜಾಸ್ತಿ ಇರ್ತೈತ್ರಿ. ಅಲ್ಲಿ ಒಂದೊಂದ್ ತಾಸ್ ಗಂಟ್ಲೆ ಟ್ರಾಫಿಕ್ದಾಗ ನಿಂದಿರ್ತಾರಂತಪ್ಪ.
ಹಾಂ
ಹೌದು.
ಹೌದು, ಮತ್ತೆ 5-5 ನಿಮಿಷಕ್ಕೂ ಇಷ್ಟು ಇಲ್ಲಿಂದ ಅಲ್ಲಿ ಹೋಗೋಟಿಗೆ ಸಿಗ್ನಲ್.
ಇವು ಇವು ಇವದಲ್ಲ ತಿರ್ಗ್ಯಾಡ್ತಾವ ಕಸಬರ್ಗಿ, ಇಲ್ಲಿ ಬರಂಗಿಲ್ಲ ನಾವು.
ಕಸ್ಬಾರಿಗೆ ಕಸ್ಬಾರಿಗೆ ಏನದ ನೆಟ್ಟಗೆ ಏನು ಅನ್ಬೇಕು ಅನ್ನೋದು ಗೊತ್ತಿಲ್ಲ.
ಏನ್ ಏನ್
ಈಕಿ ಕಾರ್ನಾಗ ಕುಂತಾಳೆ. ಇಲ್ಲಿ ಇಳಿಸಿ ಹೋಗ್ಬಿಡ್ತೀನಿ ನೋಡಿ ನೀನು.
ಇಳಿಸಿ ಹೋಗ್ಬಿಡು, ನಾ ಹೊಡ್ಕೊಂಡ್ ಹೋಗ್ಬಿಡ್ತೀನಿ.
ಇಲ್ಲೇ ಇರ್ಲಾ, ಇಲ್ಲಿ ಇದ್ ಬಿಡ.
ಎಲ್ಲಿಲ್ಲೇ ರೋಡ್ ಮ್ಯಾಗ
ಅಲ್ಲಿ ಯಾವ ಗೊಂಜಾಳ ಗೊಂಜಾಳ ಸಿಗ್ತಾವಂತ ನೋಡು, ಗೊಂಜಾಳ ಅಲ್ಲಿ ತಿನ್ಕೋತ ಆ ತೋಳ ತೋಳ ತಿಂತಾವ, ತೋಳ ತಿಂದ ಅದ ಬದುಕ್ತಾವಂತ.
ನೋಡ್ರಿ ನೋಡ್ರಿ ಹಂಗಂತ ನೋಡ್ರಿ.
ನೀನು ಇಲ್ಲೇ ತಿನ್ಕೋತ ಇದ್ ಬಿಡ.
ಹ್ಮ್.
ಯಾಕೆ ಶೆಟ್ಕೊಂಡಿಯಲ್ಲ? ಹ್ಞೂ, ದೊಡ್ಡ ಯುದ್ಧನ ಆತ್ರಿ ಈಗ ಒಂದು 5 ನಿಮಿಷನಾಗ. ಏ ಇಷ್ಟಿಷ್ಟಕ್ಕೆ ಶೆಟ್ಕೊಳ್ಳೋದು, ಜಗಳ ಮಾಡೋದು, ಛೇ.
ನೀವು ಕೂಡ ಮೂವಿ ಹೆಸರನ್ನ ಗೆಸ್ ಮಾಡಿ ವಾಟ್ಸ್ಆಪ್ ಮಾಡಿ ಅಂತ ಸಾಕಷ್ಟು ಜನ ಮೆಸೇಜ್ ಮಾಡಿದ್ದಾರೆ.
ಇಲ್ಲಿ ಫಿಲ್ಮ್ ಗಿಲ್ಮ್ ಶೂಟ್ ಮಾಡ್ಬೇಕು ನೋಡ್ರಿ, ಮಸ್ತ್ ಅದಿಲ್ಲ?
ಒಂದು ಮೊಟ್ಟೆಯ ಕತೆ ಸರ್ ಇದು ಅಂತ. Exactly that's right answer.
view ಮಸ್ತ್ ಐತಿ ಇಲ್ಲಿ.
Satish ಅವ್ರು ಮೆಸೇಜ್ ಮಾಡಿದ್ದಾರೆ, ನವ್ಯ ಅವ್ರು ಮೆಸೇಜ್ ಮಾಡಿದ್ದಾರೆ.
ಅದಕ್ಕೆ ಇಷ್ಟು ಜನ ನೋಡಲ್ಲ ಎಷ್ಟು ಹೊಂಟಾರ ಇವತ್ತು ಅಮಾವಾಸ್ಯೆ ಅಲ್ಲ.
Number ending 224.
ಇನ್ನ ಭಾಳ ಚೆನ್ನಾಗಿರ್ತದ ಇಲ್ಲಿ.
ಅಮಾವಾಸ್ಯೆ ದಿನ ಸಿಕ್ಕಾಪಟ್ಟೆ ಜನ. ಏನೋ ಮಳಿ ಐತೆ,
ಇಲ್ಲ ಫೋಟೋ ಶೂಟಿಂಗ್ ಮಾಡ್ಕೊಳತ್ತಾರ.
ಮಳಿ ಐತೆ ಅಂತ ಹೇಳ್ಕ ಕಮ್ಮಿ
ಮಸ್ತ್ ವ್ಯೂ ಕಾಣತೈತ್ಲಾ, ಅದನ್ನ ಫೋಟೋ ಶೂಟ್ ಮಾಡಿ ಇನ್ಸ್ಟಾಗ್ರಾಮ್ದಾಗ ಟ್ಯಾವ್ ಟ್ಯಾವ್ ಸ್ಟೇಟಸ್ ಹಾಕ್ಬಿಟ್ಟಾರ.
ಅದ ಮಳೆ ಐತೆ ಅಂತ ಇನ್ನೂ ಜನ ಕಮ್ಮಿ ಬರತ್ತಾರ. ಇಲ್ಲ ಅಂದ್ರೆ ಇನ್ನೂ ಭಾಳ ಜನ ನೋಡು. ಗಾಡಿಗಳು ಎಲ್ಲ ಭಾಳ ಜನ ಬರ್ತಾರೆ. ಈ ಕಡೆ ಅಂತೂ ಗಾಡಿಗಳೇ ಇಲ್ಲ ಒಟ್ಟ.
ನಾನು ಇದು ದೇವ್ರಿಗೆ ಬರ್ತೀನಲ್ರಿ ಮೊದಲು ಸಣ್ಣಕ್ಕಿದ್ದಾಗ, ಅರ್ಧ ಈ ಕ್ಲೈಮೇಟ್ ನೋಡಕ ಬರ್ತೀನಿ ನಾ ಇಲ್ಲಿ.
ಹಾಂ, ಮಸ್ತ್ ನೋಡ್ ಮಳೆಗಾಲದಾಗ ನೋಡಿ ಹೆಂಗೈತೆ, ಹಸರು ಹಚ್ಚ ಹಸರು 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 ಹೆಂಗೈತೆ ನೋಡಿ. ಅದ
ಇಲ್ಲೊಂದು ಕಾಳಿಕಾದೇವಿ ಗುಡಿ ಐತ್ರಿ, ನಾ ಅಂತೂ ನೋಡಿಲ್ಲ ಅದನ್ನು ಇನ್ನ ಮಟ್ಟ, ಇನ್ನೂವರೆಗೂ ನೋಡಿಲ್ಲ, ಇಲ್ಲೇ ಇದ್ದು
ಎಲ್ಲಿ ಅಲ್ಲಿ ನೋಡಿ ಮ್ಯಾಲೆ ಹೆಂಗೈತೆ ಗುಡ್ಡ ಅದು, ಹಸರು ಹಸರು ಹಸರು.
ನೋಡಲ್ಲ ಅದನ್ನ. ಅದೇ ಮ್ಯಾಲಿನ ಗುಡ್ಡ ಎಲ್ಲ ಫುಲ್.
ಕಡೆ ಎಲ್ಲ ಬರ್ಬೇಕು ನೋಡ, ಮಸ್ತ್ ವ್ಯೂಸ್ ಮಸ್ತ್.
ನಾ ಸಂಕ್ರಾಂತಿಗೊಮ್ಮೆ ಎಲ್ಲೂ ಹೋಗಂಗಿಲ್ಲ, ಇಲ್ಲೇ ಎಲ್ಲ ಊಟ ಕಟ್ಕೊಂಡ್ಬಂದು ಚಂದಾಗ ಊಟ ಮಾಡಿ ಅಕ್ಕಿ.
ಹಾಂ ಹಾಂ, ಗಾಡಿಗಳು ನೋಡಿ ಎಷ್ಟು ಬಂದಾವ
ಏ ಟ್ರ್ಯಾಕ್ಟರ್
ಇಳೀರಿ ಮೇಡಮ್. ಏನು ಗಾಡಿ ಎಷ್ಟು ನಿಂತಾವ ನೋಡ್ರಿ. ಫಸ್ಟ್ ಬಂದ ತಕ್ಷಣ ಒಂದು ದೀರ್ಘದಂಡ ನಮಸ್ಕಾರ ಹಾಕಿ ಮುಂದೆ ಹೋಗೋದು. ಇದು ಆಲ್ರೆಡಿ ನೀವು ನೋಡಿರ್ಬೇಕು ಗುಡಿ ಒಂದು ವ್ಲಾಗ್ ಒಳಗೆ. ಜನ ನೋಡಿ ಎಷ್ಟು ಅದಾರ.
ಹೊಂಟಿನಲ್ಲ ಅಜ್ಜ ಪಾಪ ನಡ್ಕೊಂಬಂದು ಇಸ್ಕೊಂಡು ಹೋಗ್ಬಿಟ್ಟ.
ಖಾಲಿನೇ ಆತ್ಲ ಅದು.
ಹಾ.
ಏನಾರು ಕ್ಯಾರಿ ಬ್ಯಾಗಿಲ್ಲ. ದೇವ್ರೇ, ನಮ್ಮ ಬೆಳವಣಿಗೆ ನೋಡಿ ಉರ್ಕೊಳ್ಳೋರಿಗೆ ಉದ್ಯೋಗ ಕೊಟ್ಬಿಡಪ್ಪ. ನಮ್ಮ ಗಾಡಿಗೆ ಯಾವ ದೃಷ್ಟಿನೂ ಆಗ್ಬಾರ್ದು ಅಂತ ನಿಂಬೆಹಣ್ಣು ಕಟ್ತಾ ಇದ್ದೀನಿ. ತಗೋಬೇಡ.
ಏನ್ ಮಾಡತ್ತಿ?
ಕುಂಕುಮ ನೋಡಿ ಹೆಂಗೈತಿ.
ತೋರ್ಸು.
ಇಲ್ಲ,
ಹೋಯ್ತಲ್ಲ.
ಒಂದು ಸರ್ಪ್ರೈಸ್ ಐತಿ, ಮುಂದಿನ ವಿಡಿಯೋದಾಗ ಹೇಳ್ತೀವಿ ಅದು ಏನಂಬುದು.
ಸ್ಟಾರ್ಟು. ನೋಡ್ರಿ, ಫೈನಲಿ ಪೂಜೆ ಮಾಡಿದ. ತೆರೆಯ ಮರೆಯಲ್ಲಿ.
ಏನು ಮಾಡತ್ತಿ ಅಲ್ಲಿ ನಿನ್ನ ನಗಾಗತ್ತಿ? ಅಲ್ಲಿ ಕಷ್ಟಪಟ್ಟು ಕೆಲಸ ಮಾಡತ್ತೀನಿ, ಅಲ್ಲಿ ನೋಡಿದ್ರೆ ಹಲ್ ತಿಕ್ಕತ್ತಾಳ ಅದೇ ಮಾಡ್ಕೋತ.
ನಾವೆಲ್ಲ ಹೋದ್ರತೈತಿಲ್ಲೋ.
ಈಗ ಅಲ್ಲಿ ಒಳಗೆ ಬಜ್ಜಿ ಕಾಯ,
ಆಲ್ರೆಡಿ ಆಡ್ ಎಸ್ಕೇಪ್ ಈಗ.
ಅದ್ರಾಗ ಎರಡು ತಿಂದಾಳ. ಈಗ ಬಜ್ಜಿ ಕಾಯಾಗತ್ತಾವು ಅರ್ಜೆಂಟಾಗಿ. ಆಯ್ತು ಆಯ್ತು, ಹೋಗುನು. ಎಲ್ಲಾರು ನಮ್ಮನ್ನ ನೋಡ್ಕೋತ ಹೊಂಟಾರ. ಖರ್ಚಿಪ್ ಎಲ್ಲಿಟ್ಟು
ಕರ್ಜಿಪದಾಗ ಅಕ್ಕಿ ಕಟ್ಟಿನ ದೇವ್ರದ್ದು. ಜ್ಞಾನ್ಪೂರಂ ಜಗಂ ಜ್ಯೋತಿ ನಿರ್ಮಲವಾದ ಮನಸ್ಸೇ ಕರ್ಪೂರದ ಆರತಿ.
ಏನೊಂದು ಬಂದ್ರೆ ಎಷ್ಟು
ಅಷ್ಟ ಅದು ಆರತಿ ಬೆಳವಾಗ.
ಕಟ್ ಮಾಡ್ತಾವ.
ಪೂಜೆ ಮಾಡ್ಲಿರಿ. ಇದೊಂದು ಎಸ್ಕೇಪ್ ಮಾಡಿಬಿಡೋಣ.
ನಂಗಟ್ಟ ಅಲ್ಲಿಂದ ಹಂಗ. ಹಾ.
ಇಲ್ಲೆಲ್ಲ ಹೊಡೆದಾಡ್ಕೊಂಡು ಜನ.
जनरेटर बंद पडता है असं सांग. चालू असताय नाश्ता तर करतला असताय माझा अर्थ
ಎಂಥ ಹೋಟೆಲ್ ಊಟ ಮಾಡಿದ್ರು ದೇವ್ರ ಪ್ರಸಾದ ತಿನ್ನೋದ್ರಾಗ ಮಜಾನೇ ಬೇರೆ.
जनरेटर बंद पडता है. जनरेटर बंद पडता है तो चालू जनरेटर कडे
ಭಾರಿ ಟೇಸ್ಟ್ ಇರ್ತದೆ ಅದು. ಏನು ಹಾಕಿರ್ತಾರೋ ಏನೋ ಗೊತ್ತಿಲ್ಲ.
ಅದು असलं जनरेटर बंद पडतंय तुझं.
ನೀವು ಯಾರು ತಿಂದಿದ್ರೆ ಕಮೆಂಟ್ ಮಾಡಿರಿ.
त्यासाठी 3000 रुपये घालतले मी. अये जे बी नाही काय तर ह्याला असतं.
ಇದು ಶ್ರೀದೇವಿ ಅತ್ತಿ ಮನೆ, ಅಂದ್ರೆ ಸೋದರ ಅತ್ತಿ ಮನೆ. ಬರ್ರಿ ಒಳಗೆ ಹೋಗೋಣ. ಅತ್ತಿ ಅತ್ತಿ ಸೋದರತ್ತಿ ಅವ್ರ ಮನೆಗೆ ಯಾರೋ ಬಂದಿದ್ರು, ಅವ್ರ ಮಾತು ಹೇಳ್ಕೊತ ನಿಂತಿದ್ರು. ಆಕೆ ನೋಡ್ರಿ ಹೆಂಗೆ ನಿಂತಾಳ. ಹಿ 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 ಹೆಂಗೆ ಚಂದ ನಗ್ತಾಳೆ. ಬರ್ರಿ ಇಲ್ಲಿ ಒಳಗೆ ಹೋಗೋಣ. ನೋಡ್ರಿ ಹೆಂಗೈತಿ ಮನೆ ಇದ. ಒಂಥರ ಹಳ್ಳಿ ಮನೆಗಳ ಚಂದ ನಾವ್ನ. ಸಿಟಿ ಒಳಗೆ ಇರಾಕ ಬೇಜಾರಿ, ಟ್ರಾಫಿಕ್, ಗಾಡಿ ಸೌಂಡ್ ಅದು ಇದು ಸುಡ್ಗಾಡ.
ಏನ್ ನಡ್ಸಿರಿ ಸುನಿಲ್ ಸಾವ್ಕಾರ್, ಹಿಂಗ್ಯಾಕೆ ಕುಂತೀರಿ ಯಾಕೋ?
ಏನೇ ಹೇಳ್ರಿ, ಹಳ್ಳಿ ಒಳಗೆ ಜೀವನ ಮಾಡೋದು ಮಸ್ತ್. ಇಲ್ಲೆಲ್ಲ ಹಿಂದೆ ನೋಡ್ರಿ ಹೆಂಗೈತಿ ಜಾಗ ಎಲ್ಲ ಇಲ್ಲಿ.
ಹಾಂ, TV9 ಹಾಕ್ತೀನಿ ನೋಡಿ, ನಾಳೆ ಬಂದು ನೋಡ.
ಬಂದಾಳ ನೋಡಕ್ಕೆ.
ಇವರು ನಮ್ಮ ಶ್ರೀದೇವಿಯವ್ರ ಡ್ಯಾಡಿ, ಇವರು ಸುನಿಲ್ ಗೌಡ್ರು. ಸ್ವಲ್ಪ ಮುಖ ತೋರ್ಸ್ಲಾ, ಕರ್ರ ಕಾಣತಿ. ಹಾಂ, ಮಸ್ತ್ ಕಾಣತಿ ನೋಡ.
ಇಲ್ಲೈತೆ ನೋಡ್ರಿ ನಮ್ಮ ಶ್ರೀದೇವರ ತಾಜ್ ಮಹಲ್ ತವ್ರ ಮನೆ. ಬಂದ ತಕ್ಷಣ ನಾನು ನೋಡತ್ತಿಲ್ಲ, ಆಕೆ ಎಲ್ಲ ಒಳಗೆ ಹೋಗ್ಬಿಟ್ಟಿದ್ದಾಳೆ. ತವ್ರ ಮನೆ ಕಂಡನ ಆಟ ಖುಷಿ ಆಗಿಬಿಟ್ಟೈತೆ ಆಕೆಗೆ, ಸೀದಾ ಒಳಗೆ ಹೋಗ್ಬಿಟ್ಟಾಳ. ಎಲ್ಲದಾಳಕ್ಕೆ? ಸೀದಾ ಒಳಗೆ ಬಂದ್ಬಿಡ್ದೇನ ನಾನು ಅಲ್ಲೇ ಬಿಟ್ಟೆ.
ಹಾಂ ಮತ್ತೆ
ಏನು ಹಾಂ ಮತ್ತೆ ಮನೆಯಾರ ತೋರಿಸ್ಬೇಕಲ್ಲ ನಂಗೆ. ಮನೆ ಗೊತ್ತಿಲ್ಲ, ಹುಡುಕಾಡತ್ತೀನಿ ಮನೆ ಎಲ್ಲೈತಂತ.
ಹೌದು ಹೌದು. ನಮ್ಮ ಕ್ಯಾಮ್ರಾ ಅನ್ನ ಅಲರ್ಜಿ ರೀ, ಸಾರಿ, ದಯವಿಟ್ಟು ಕ್ಷಮಿಸ್ಬಿಡ್ರಿ.
ಮೊಬೈಲ್ ನೋಡತ್ತಾರ ನೋಡ್ರಿ ಅವ್ರು.
ಪಬ್ಜಿ ಕೆ ಪಬ್ಜಿ.
ಇವರು ಶ್ರೀದೇವಿ ಅವರ ಸಣ್ಣ ತಮ್ಮ, ಇನ್ನೊಬ್ರು ದೊಡ್ಡ ತಮ್ಮ ಅದಾರ, ಅವರು ಹೊರಗೆ ಹೋಗಿದಾರ.
ಫುಲ್ ಬೆಳಕು ಬತ್ತು.
ಇವರು ಶ್ರೀದೇವಿ ಅವರ ಮಮ್ಮಿ. ಅವ್ರು ಕೇಳತ್ತಿದ್ರು ಸಿಟ್ಟು ಮಾಡ್ಕೊಂಡು ಏನಂತ, ಯಾಕಂದ್ರೆ ಅವರಿಗೂ ನಮ್ಗೆ ಸ್ವಲ್ಪ ಜಗಳ ಆಗಿತ್ತು. ಅದಕ್ಕೆ ನಾ ಏನೂ ಮಾತಾಡಲಾರ್ದೆ ಹೊರಗೆ ಬಂದೆ. ಖರೆ ಅಂದ್ರೆ ಸ್ವಲ್ಪ ಸಿಟ್ಟು ಬಂದಿತ್ತು, ಅದಕ್ಕೆ ನಾ ಮಾತಾಡಲಿಲ್ಲ, ಹೊರಗೆ ಬಂದೆ.
ಫೈನಲಿ ಶ್ರೀದೇವಿ ಅವರ ತವ್ರ ಮನೆಗೆ ಬಂದ್ವಿ. ಅವ್ರನ್ನ ಅಲ್ಲಿ ಮನೆ ಒಳಗೆ ಬಿಟ್ಟೆ. ನಾ ಫುಲ್ ಇಲ್ಲೆಲ್ಲ ಹಳ್ಳಿ ಕಡೆ ಮಸ್ತ್ ಇರ್ತೈತಿ ಜಾಗ ನೋಡಕ್ಕೆ ಬಂದೇನೆ. ಹೆಂಗೈತೆ ನೋಡ್ರಿ, ನಿಮಗೂ ತೋರಿಸ್ತೇನೆ ನೋಡ್ರಿ. ಮಸ್ತ್ ಐತ್ಲ. ಸಿಟಿ ಒಳಗೆ ಇದ್ದವರು ಚಲೋ ಹೊಲಗಳು ಈ ಥರ ಎಲ್ಲ ನೋಡೋದು ಭಾಳ ಕಷ್ಟ. ಭಾಳ ದಿವ್ಸದ ಮೇಲೆ ನೋಡ್ತಿರ್ತಾರೆ. ಬರೀ ಸಿಟಿ ಒಳಗೆ ಆ ಟ್ರಾಫಿಕ್ ಒಳಗೆ ಓಡಾಡಿ ತಿರುಗಾಡಿ ಬ್ಯಾಸರಾಗಿ ಹೋಗಿರ್ತೈತಿ. ಈಗ ನೋಡ ಇದನ್ನೆಲ್ಲ ನೋಡೋಕೆ ಎಷ್ಟು ಮಸ್ತ್ ಅನಿಸ್ತೈತಿ ನೋಡೆಲ್ಲ. ಹಳ್ಳಿ ಗಾಡಿಗಳು ಮಸ್ತ್ ಅನಿಸ್ತೈತಿ. ಫೈನಲಿ ಶ್ರೀದೇವ್ರ ತವ್ರ ಮನೆಗೆ ಬಂದು ರೀಚ್ ಆದ್ವಿ. ನೆಕ್ಸ್ಟ್ ಚಾಗಿ ಕುಡ್ಕೊಂಡು ಟೈಮ್ ನೋಡ್ರಿ 6 ಗಂಟೆ ಆಗಕ್ಕೆ ಬಂದೈತಿ. ಚಾಗಿ ಕುಡ್ಕೊಂಡು ಇಲ್ಲಿಂದ 6:30 7 ಗಂಟೆಗೆ ಬಿಟ್ಟೆವಂದ್ರೆ 8 ಗಂಟೆ 8:30 ಬೆಳಗಾವಿ ಇರ್ತೀವಿ.
7:30 ಆತು ಬಿಡ್ಬೇಕಾರೆ. ಬರ್ರಿ ಮೇಡಮ್ ಅವ್ರೇನು ಟೈಮ್ ಆತು ಹೋಗೋಣ. ಟಾಟಾ ಮಾಡ್ರಿ ನೀವೇನು ಹೋಗ್ಬರ್ರಿ.
ಗಡ್ಯಾಗ ಬೆಚ್ಚ
ಹೆಂಗಿತ್ತು ಇವತ್ತಿನ ಜರ್ನಿ?
ಮಸ್ತ್ ಇತ್ತು, ಎಲ್ಲಾರನ್ನೂ ಭೇಟಿಯಾಗಿ ಖುಷಿ ಆಯಿತು.
ಬರುವಾಗ ಯಾಕೆ ಬೇಜಾರಾಗಿದ್ದಲ್ಲ?
ಬೇಜಾರಾತು ಮತ್ತು ಅವ್ರು ನೀರು ವಸ್ತಿ ವಸ್ತಿ ಅನ್ನತ್ತಿದ್ರು, ನಾವು ಹಂಗೆ ಬಂದ್ವಿ.
ಎಲ್ಲಿ ಮತ್ತೆ ಡ್ಯೂಟಿ, ಮತ್ತು ಎಲ್ಲ ಕೆಲಸ, ಮನೆಗೆ ಹೋಗೋದು ಮತ್ತು ಬರೋದು, ಕೆಲಸದಿಂದ ಎಲ್ಲೂ ಹೋಗೋದಾಗಂಗಿಲ್ಲ.
ಅದಕ್ಕೆ ಸುಮ್ಮ ವಾಪಸ್ ಮತ್ತೆ ಬಂದ್ಬಿಟ್ವಿ.
ವಿಡಿಯೋ ಸಹಿತ ಮಾಡೋಕ್ಕಾಗವತ್ತು ಕೆಲಸದಿಂದ, ಅಷ್ಟು ಇದಾಗತೈತಿ. ಇವತ್ತೇನೋ ಸ್ವಲ್ಪ ಟೈಮ್ ಸಿಕ್ಕಿತ್ತು ಅಂತೇಳಿ ಮಾಡಿದ್ವಿ, ಹೋಗಿದ್ವಿ. ಅಮಾವಾಸ್ಯೆ ಅಂತೇಳಿ ಹೋಗಿದ್ವಿ. ಆ ದೇವ್ರಂತೂ ನಿಮ್ಗೆ ಗೊತ್ತಿರ್ಬೋದು, ಅದು ಇವತ್ತು ಹೋಗಿದ್ದು. ಅದಕ್ಕೆ ಜಾಸ್ತಿ ಅಷ್ಟೊಂದು ಒಳಗಿಂದೇನು ವಿಡಿಯೋ ಗಿಡಿಯೋ ಏನು ಮಾಡಲಿಲ್ಲ.
ಹಿಂದಿನ ವ್ಲಾಗ್ದಾಗ ತೋರಿಸಿದ್ದಿಲ್ಲ.
ಆ್ಯಕ್ಚುಲಿ ಇವರ ಮನೆಗೆ ಹೋಗೋದಿತ್ತು ಪ್ಲ್ಯಾನ್, ಅದು ಮೇನ್ ಇತ್ತು. ಅದ್ರ ಸಲುವಾಗಿ ಹಂಗೆ ಅಮಾವಾಸ್ಯೆ ದಿನ ಪೂಜೆ ಮಾಡ್ಕೊಂಡು ಕಾಯಿ ಹೊಡ್ಕೊಂಡು, ಗಾಡಿ ಸ್ವಲ್ಪ ಪೂಜೆ ಮಾಡೋದಿತ್ತು. ಪೂಜೆ ಮಾಡ್ಕೊಂಡು ಕಾಯಿ ಹೊಡ್ಕೊಂಡು ಅವ್ರ ಮನೆಗೆ ಹೋಗಿ ಎಲ್ಲರಿಗೂ ಭೇಟಿಯಾಗಿ ಮತ್ತು ವಾಪಸ್ ಮನೆಗೆ ಬಂದ್ವಿ. ಇನ್ನು ವಿಡಿಯೋಗಳು ಸ್ವಲ್ಪ ಲೇಟ್ ಆಗಕತ್ತಾವ, ಯಾರೂ ಬೇಜಾರು ಮಾಡ್ಕೋಬಾರ್ದು. ಹಂಗೆ ನಮ್ಮ ವಿಡಿಯೋಗಳು ನೋಡ್ತಾರೆ. ಶಾರ್ಟ್ ವಿಡಿಯೋಗಳು ಅಂತೇಳಿ ದಿನ ಬಂದೇ ಬರ್ತಿರ್ತಾವೆ, ಲಾಂಗ್ ವಿಡಿಯೋ ಸ್ವಲ್ಪ ಲೇಟ್ ಆಗ್ತಾವೆ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋನು. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತು ಮುಂದಿನ ವಿಡಿಯೋ ಸಿಗೋಣ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಟಾಟಾ, ಬಾಯ್ ಬಾಯ್.